ನನ್ನ ಮಗುವೇ, ನಾನು ನಿನ್ನ ಮನೆಗೆ ಆಶೀರ್ವಾದದ ರೂಪದಲ್ಲಿ ನಿನ್ನ ಗರ್ಭದಲ್ಲಿ ಒಂದು ಮಗುವಿನ ಜನನವನ್ನು ಕಳುಹಿಸುತ್ತಿದ್ದೇನೆ. ಅವನು ನಿಮ್ಮ ಮನೆಗೆ ಹಾಗೂ ನಿಮ್ಮ ಜೀವನಕ್ಕೆ ಹೊಸ ಸಂತೋಷ, ಖುಷಿ ಮತ್ತು ಸಂಪೂರ್ಣತೆಯನ್ನು ತರುತ್ತಾನೆ. ನಿಮ್ಮೆಲ್ಲರ ಪ್ರಾರ್ಥನೆಗಳನ್ನು ನಾನು ಕೇಳಿದ್ದೇನೆ. ನೀವು ಹೃತ್ಪೂರ್ವಕವಾಗಿ ಬೇಡಿದ್ದನ್ನು, ಬೇಡಿಕೊಂಡಿದ್ದನ್ನು ಆ ಭಕ್ತಿಯ ಫಲವಾಗಿ ನಿಮ್ಮ ಮನೆಯಲ್ಲಿ ಮಗು ದೇವರ ರೂಪದಲ್ಲಿ ಬರುತ್ತಿದ್ದಾನೆ. ಚಿಂತಿಸಬೇಡ ಮಗು, ನಾನು ಯಾವುದಕ್ಕೂ ಚಿಂತಿಸಬೇಡ ಎಂದು ನಿನಗೆ ನಾನು ಹೇಳುತ್ತಿದ್ದೇನೆ. ನಿನ್ನ ಹೃದಯ ಶುದ್ಧವಾಗಿರುವುದರಿಂದ ನಿನ್ನ ಎಲ್ಲ ಆಸೆಗಳನ್ನು ನೆರವೇರಿಸುತ್ತೇನೆ. ಮಗು, ಸಮಯ ಬಂದಾಗ ಪ್ರತಿ ಋತುವು ಬದಲಾಗುತ್ತದೆ. ಪ್ರಕೃತಿಯಲ್ಲಿ ಬೇಸಿಗೆ, ಮಳೆಗಾಲ, ಚಳಿಗಾಲ ಬಂದು ಹೋಗುತ್ತದೆ. ಜೀವನದಲ್ಲೂ ಸಂತೋಷ, ದುಃಖ, ಕಷ್ಟ, ಸುಖ ಎಂಬ ಹಂತಗಳು ಕೂಡ ಬರುತ್ತವೆ. ಯಾವ ಕಷ್ಟವೂ ಶಾಶ್ವತವಲ್ಲ. ಕಾಲ ಬದಲಾಗುವಂತೆ ಪರಿಸ್ಥಿತಿಯಲ್ಲೂ ಬದಲಾಗುತ್ತದೆ. ಸಮಯ ಬಂದಾಗ ನಾನು ನಿಮ್ಮ ಜೀವನದಿಂದ ಪ್ರತಿಯೊಂದು ಕಷ್ಟವನ್ನು ದೂರ ಮಾಡುತ್ತೇನೆ. ನೀವು ಧೈರ್ಯದಿಂದ, ಭರವಸೆಯಿಂದ ಕಾಯುತ್ತಿದ್ದರೆ ನಿಮ್ಮ ಕಷ್ಟಗಳು ನನ್ನ ಕೃಪೆಯಿಂದ ಸ್ವತಃ ದೂರವಾಗುತ್ತವೆ. ನನ್ನ ಸಮಯದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತದೆ. ನಿಮ್ಮ ಕಷ್ಟದ ಹಂತದಲ್ಲಿ ನಾನು ಇದ್ದೇನೆ ಎಂದು ನೆನೆಸಿಕೊಂಡರೆ ನಿನ್ನ ಕಷ್ಟವನ್ನು ನಾನು ಹೊತ್ತುಕೊಂಡು ತಿರುಗುತ್ತೇನೆ. ಸಣ್ಣ ವಿಷಯಗಳು ಸಹ ನಿನ್ನನ್ನು ಕಿರಿಕಿರಿಗೊಳಿಸುತ್ತವೆ ಎಂದು ನನಗೆ ತಿಳಿದಿದೆ. ನೀನು ಅತಿ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸುತ್ತೀಯ. ಸಣ್ಣ ವಿಷಯಕ್ಕೂ ನೀನು ಬೇಸರಗೊಳ್ಳುತ್ತೀಯ. ಆ ಸಣ್ಣ ಸಣ್ಣ ವಿಷಯಕ್ಕೆ ನೀನು ಬೇಸರಗೊಳಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಆದರೂ ನೀನು ಬೇಸರವಾಗಿ ಕೂರುತ್ತೀಯ. ನಿನ್ನ ಮನಸ್ಸು ಚಂಚಲವಾಗಿರುತ್ತದೆ. ಅದು ನಿನ್ನ ಮನಸ್ಸು ಶಾ ಶಾಂತವಾಗಿಲ್ಲ, ಆಲಸ್ಯವಾಗಿದೆ ಎಂಬ ಸೂಚನೆಯನ್ನು ಕೂಡ ಕೊಡುತ್ತದೆ. ಹಾಗಾಗಿ ನೀನು ಆಗ ಏನು ಮಾಡಬೇಕು ಎಂದು ನಿನಗೆ ನಿನ್ನ ಮನಸ್ಸಿಗೆ ತಿಳಿಯುವುದಿಲ್ಲ. ಹಾಗಾಗಿ ಆ ಕ್ಷಣದಲ್ಲಿ ನನ್ನ ನಾಮಜಪವನ್ನು ಮಾಡು, ಧ್ಯಾನವನ್ನು ಮಾಡು. ನೀನು ಇಲ್ಲಿ ಇಡುತ್ತಿರುವ ತಪ್ಪು ಹೆಜ್ಜೆ ಸೋಮಾರಿತನದಿಂದ ಮಗು. ನಿನ್ನ ಅಸಹನೆಯ ಮೂಲ ಕಾರಣ ನಿನ್ನ ಸೋಮಾರಿತನ. ನಿನ್ನ ಕಾರ್ಯಗಳಲ್ಲಿ ನೀನು ಚುರುಕು ಆಗದೆ ಹೋದಾಗ ಬಾಕಿ ಕೆಲಸಗಳು ಕೂಡ ಹೆಚ್ಚುತ್ತವೆ. ಅದನ್ನು ನೋಡಿದಾಗ ನೀನು ಒತ್ತಡಕ್ಕೆ ಒಳಗಾಗುತ್ತೀಯ. ನಿನ್ನ ದೈನಂದಿನ ಚಟುವಟಿಕೆಗಳಿಗೆ ಸೋಮಾರಿಯಾಗಬೇಡ. ನಿನ್ನ ದೈನಂದಿನ ಕರ್ತವ್ಯಗಳು ಇವುಗಳಲ್ಲಿ ಸಡಿಲಿಕೆ ಮಾಡಬೇಡ. ನಿನ್ನ ಮನಸ್ಸನ್ನು ಅಶಾಂತವಾಗಿಸುತ್ತದೆ. ಹೆಚ್ಚು ಬಾಕಿ ಇರುವ ವಿಷಯಗಳನ್ನು ನೋಡಿದಾಗ ನಿನ್ನ ಸಣ್ಣ ವಿಷಯಗಳಿಗೂ ಕಿರಿಕಿರಿಗೊಳಗಾಗುತ್ತೀಯ. ಕೆಲಸಗಳು ಬಾಕಿ ಬಿಡುತ್ತಾ ನೀನು ಹೋದರೆ ಅವು ಒಟ್ಟಿಗೆ ಬೆಳೆದಾಗ ನಿನ್ನ ಒತ್ತಡ ಕೂಡ ಹೆಚ್ಚುತ್ತದೆ. ಆದ್ದರಿಂದ ನೀನು ಸಹನೆ ಕಡಿಮೆಯಾಗುತ್ತದೆ. ಸಣ್ಣ ಅಡೆತಡೆಯನ್ನು ಸಹಿಸಿಕೊಳ್ಳಲಾಗುವುದಿಲ್ಲ.
ನಿನ್ನ ದಿನವನ್ನು ಭಕ್ತಿಪೂರ್ವಕ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸು. ದಿನವನ್ನು ದೇವರ ನೆನಪಿನಿಂದ ಆರಂಭಿಸಿದರೆ ಆಗ ನಿನ್ನ ಮನಸ್ಸು ಕೂಡ ಶಾಂತವಾಗುತ್ತದೆ. ದಿನದ ಶಕ್ತಿಯೂ ಕೂಡ ಹೆಚ್ಚುತ್ತದೆ. ನೀನು ಧ್ಯಾನವನ್ನು ಅಭ್ಯಾಸ ಮಾಡಬೇಕು. ಅದನ್ನು ಮಾಡಿದಾಗ ಒತ್ತಡದಲ್ಲಿದ್ದಾಗ ದೀರ್ಘವಾಗಿ ಉಸಿರಾಡು. ಇದು ನಾನು ನಿನಗೆ ನೀಡುತ್ತಿರುವ ಸಲಹೆ. ನೀನು ಧ್ಯಾನವನ್ನು ಮಾಡುವುದರಿಂದ ಮನಸ್ಸನ್ನು ಕೇಂದ್ರೀಕರಿಸಬಹುದು. ನೀನು ಉಸಿರಾಟದ ಮೇಲೆ ಗಮನವನ್ನು ಇಟ್ಟಾಗ ಒತ್ತಡವನ್ನು ತಕ್ಷಣ ಕಡಿಮೆ ಮಾಡಬಹುದು. ಅದು ನಿನಗೆ ಶಾಂತಿ ಕೂಡ ತರುತ್ತದೆ ಮಗು. ನೀನು ಶಾಂತವಾಗಿ ಬದುಕಿದರೆ ಸಣ್ಣ ವಿಷಯಗಳು ನಿನ್ನನ್ನು ಕಿರಿಕಿರಿಗೊಳಿಸಲಾರವು. ಭಯ ಮತ್ತು ಗೌರವ ಎರಡು ಬೇರೆ ಬೇರೆ ವಿಷಯಗಳು ಮಗು. ಗೌರವ ನಿನಗೆ ಪ್ರೀತಿ, ಕೃತಜ್ಞತೆ, ವಿನಮ್ರತೆಯನ್ನು ತಂದುಕೊಟ್ಟರೆ ಭಯ ಆತಂಕ, ಸಂಕೋಚ, ಅಸಹಾಯಕತೆಯನ್ನು ತಂದುಕೊಡುತ್ತದೆ. ಗೌರವದಿಂದ ಹೃದಯ ಶಾಂತವಾಗುತ್ತದೆ, ಭಯದಿಂದ ಮನಸ್ಸು ದುರ್ಬಲವಾಗುತ್ತದೆ. ನೀನು ನನ್ನ ಬಗ್ಗೆ ತಪ್ಪಾಗಿ ಯೋಚಿಸುತ್ತಿದ್ದೀಯಾ? ಕೆಲವು ಭಕ್ತರು ದೇವರೊಂದಿಗೆ ಇರುವ ಸಂಬಂಧವನ್ನು ದೇವರು ಕೋಪಗೊಂಡು ಶಿಕ್ಷಿಸುತ್ತಾರೆ ಎಂಬ ಭಯದಿಂದ ನೋಡುತ್ತಾರೆ. ಆದರೆ ನಾನು ಎಂದಿಗೂ ಭಯ ಹುಟ್ಟಿಸುವವನು ಅಲ್ಲ. ನಾನು ಪ್ರೀತಿಯಿಂದ, ಕರುಣೆಯಿಂದ ಮಾರ್ಗದರ್ಶನವನ್ನು ನಿನಗೆ ಮಾಡುತ್ತೇನೆ. ಎಲ್ಲರೂ ನೀನು ಅವರಿಗೆ ಗೌರವ ನೀಡುತ್ತಿದ್ದೇನೆ ಎಂದು ಭಾವಿಸುತ್ತಾರೆ ಎಂದು ನೀನು ಭಯಪಡುತ್ತಿದ್ದೀಯಾ? ಅಂದರೆ ಇತರರ ದೃಷ್ಟಿಯಲ್ಲಿ ನಾನು ಹೇಗೆ ಕಾಣುತ್ತಿದ್ದೇನೆ ಎಂಬ ಚಿಂತೆಯಿಂದ ನೀನು ಭಯಪಡುತ್ತಿದ್ದೀಯಾ? ಆದರೆ ನಿಜವಾದ ಗೌರವ ಎಂದರೆ ಮನಸ್ಸಿನಲ್ಲಿರುವ ಶುದ್ಧತೆ. ಅದು ಇತರರಿಗೆ ತೋರಿಸುವ ನಾಟಕವಲ್ಲ. ಯಾರಾದರೂ ನಿನ್ನ ಮುಗ್ಧತೆಯನ್ನು ಬಳಸಿಕೊಳ್ಳುತ್ತಿರುವಾಗ ನಾನು ಇಲ್ಲಿ ಜೀವನದ ಮಹತ್ವದ ಪಾಠವನ್ನು ಹೇಳುತ್ತೇನೆ, ಕೇಳು. ಕೆಲವರು ನಿಮ್ಮ ಸರಳತೆ, ಮೃದುವಾದ ಸ್ವಭಾವವನ್ನು ದುರುಪಯೋಗ ಮಾಡಿಕೊಳ್ಳುತ್ತಾರೆ. ಅವರು ನಿಮ್ಮ ಮೌನವನ್ನು, ಸಹನೆಯನ್ನು ಬಲಹೀನತೆ ಎಂದುಕೊಳ್ಳುತ್ತಾರೆ. ಸರಿಯಾದದ್ದನ್ನು ಉತ್ತರಿಸಲು ನೀನು ಧೈರ್ಯಶಾಲಿಯಾಗಬೇಕು. ಗೌರವ ಕೊಡುತ್ತಾ ತಪ್ಪಿಗೆ ಇಲ್ಲ ಎಂದು ಹೇಳುವ ಧೈರ್ಯ ನಿನಗೆ ಇದೆ. ಧರ್ಮದ ಕಡೆ ನಿಲ್ಲುವುದು ನಾನು ಬೋಧಿಸಿದ ಸತ್ಯ ಮಗು. ಗೌರವ ನೀಡಿ, ಆದರೆ ಭಯವನ್ನು ಪಡಬೇಡ. ಇದು ನಿನಗೆ ಕೇಂದ್ರಬಿಂದುವಾಗಿದೆ. ನೀನು ಎಲ್ಲರಿಗೂ ಗೌರವ ಕೊಡು, ಆದರೆ ಭಯದಿಂದ ಅಲ್ಲ, ಪ್ರೀತಿಯಿಂದ, ಮಾನವೀಯತೆಯಿಂದ ಗೌರವವನ್ನು ಕೊಡು. ನನಗೂ ಸಹ ಗೌರವ ಕೊಡುವುದು ಭಯದಿಂದ ಅಲ್ಲ ಮಗು, ಭಕ್ತಿಯಿಂದ ಮತ್ತು ಪ್ರೀತಿಯಿಂದ ಮಾತ್ರ ನೀನು ನನಗೆ ಗೌರವವನ್ನು ಕೊಡಬೇಕು. ನನ್ನ ಮಗುವೇ, ನಿಜವಾದ ಭಕ್ತಿ ಎಂದರೆ ಪ್ರೀತಿ ಮತ್ತು ಗೌರವದಿಂದ ತುಂಬಿರುವ ಮನಸ್ಸು. ದೇವರನ್ನು ಅಥವಾ ಯಾರನ್ನಾದರೂ ಭಯದಿಂದ ಪೂಜಿಸಬೇಡ. ಗೌರವವನ್ನು ಕೊಡು, ಆದರೆ ತಪ್ಪನ್ನು ತಪ್ಪು ಎಂದು ಹೇಳಲು ಧೈರ್ಯಶಾಲಿಯಾಗು. ನಿನ್ನ ಸರಳತೆ ದುರ್ಬಲತೆ ಅಲ್ಲ ಮಗು, ಅದು ನಿನ್ನ ಬಲ. ನಾನು ಯಾವಾಗಲೂ ನಿನ್ನೊಂದಿಗೆ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.